ಕೇಂದ್ರ ಸರ್ಕಾರ ಕಾರ್ಮಿಕರ ಕಾಯ್ದೆಗಳು ತಿದ್ದುಪಡಿ ಮಾಡ್ತಾ ಇದ್ದಾರೆ. ಇವತ್ತು ನಲವತ್ನಾಲ್ಕು ಕೋಡಿ ಇರೋದನ್ನ ನಾಲ್ಕು ಕೋಡ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಾದ ಕಾರ್ಖಾನೆ ಒಳಗಡೆ ಹನ್ನೆರಡು ಅವರ್ ಡ್ಯೂಟಿ ಮಾಡೋಕ್ಕೆ ಎಚ್ಚರಿಕೆ ತೊಗೊಂಡಿದ್ದಾರೆ ಕೇಂದ್ರ ಸರ್ಕಾರ. ರಾಜ್ಯ ಸರ್ಕಾರಕ್ಕೆ ಒತ್ತಡ ಕೊಡ್ತಾ ಇದ್ದಾರೆ. ಅದೇ ಥರ ಶಾಪ್ಸ್ ಆ್ಯಂಡ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟಲ್ಲೂ ಹತ್ತು ಅವರ್ ಡ್ಯೂಟಿ ಮಾಡೋಕ್ಕೆ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಒತ್ತಡ ಕೊಡ್ತಾ ಇದ್ದಾರೆ. ರಾಜ್ಯ ಸ- ಹಿಂಗೆ ಟೋಟಲಿ ಎಲ್ಲ ಸಂಘಟನೆ ಸೇರಿ ಒಂದು ಮೀಟಿಂಗ್ ಕರೆದ್ರು ರಾಜ್ಯ ಸರ್ಕಾರದವರು, ಪ್ರಿನ್ಸಿಪಾಲ್ ಸೆಕ್ರೆಟರಿ, ಲೇಬರ್ ಕಮಿಷನರ್ಸು, ಲೇ ಫ್ಯಾಕ್ಟ್ರಿ ಇನ್ಸ್ಪೆಕ್ಟರ್ ಡೈರೆಕ್ಟ್ರು, ಎಲ್ಲ ಸಂಘಟನೆ ಸೇರಿಕೊಂಡು ಅದಕ್ಕೆಲ್ಲ ವಿರೋಧ ಮಾಡಿದ್ದೀವಿ. ಯಾವುದೇ ಕಾರಣಕ್ಕೂ ಹನ್ನೆರಡು ಅವರ್ ಡ್ಯೂಟಿ ಮಾಡೋಕ್ಕೂ ಆಗಲ್ಲ, ಹತ್ತು ಅವರ್ ಡ್ಯೂಟಿ ಮಾಡೋಕ್ಕಾಗಲ್ಲ ಅಂತ ಎಚ್ಚರಿಕೆ ಕೊಟ್ಟಿದ್ದೀವಿ. ಇವತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ, ಅದೇ ಥರ ರಾಜ್ಯ ಕೇಂದ್ರ ಸರ್ಕಾರಕ್ಕೂ ಎಚ್ಚರಿಕೆ ಕೊಡ್ತೀವಿ. ನಮ್ಮ ಕಾರ್ಮಿಕರನ್ನ ಏನೋ ಎಚ್ಚರಿಕೆ ಮಾಡಿದ್ರೆ ಉಗ್ರ ಹೋರಾಟಕ್ಕೂ ಇಳಿತೀವಿ ಅಂತೇಳಿ ನಾವು ಎಚ್ಚರಿಕೆ ಕೊಡ್ತೀವಿ. ಬೇಡಿಕೆಗಳು ಕನಿಷ್ಠ ವೇತನ ಆಗಬೇಕು, ಕನಿಷ್ಠ ವೇತನ ಮೂವತ್ತು ಸಾವಿರ ರೂಪಾಯಿ ಆಗಬೇಕು ಅಂತ ಹೇಳ್ತಾ ಇದ್ವಿ. ಅದೇ ಥರ ಇ ಎಸ್ ಸಿಯಲ್ಲಿ ಸೀಲಿಂಗ್ ಲಿಮಿಟ್ ಇದೆ, ಆ ಸೀಲಿಂಗ್ ಲಿಮಿಟ್ನ ಹದಿನ ಇಪ್ಪತ್ತೊಂದು ಸಾವಿರ ಇರೋದನ್ನ ಮೂವತ್ತು ಸಾವಿರ ರೂಪಾಯಿ ಆಗ್ಬೇಕು ಅಂತ ಕೇಳ್ತಾ ಇದ್ವಿ. ಪಿ ಎಫ್ನ ಸೀಲಿಂಗ್ ಲಿಮಿಟ್ ಹದಿನೈದು ಸಾವಿರ ರೂಪಾಯಿ ಇದೆ, ಅದನ್ನೂ ಜಾಸ್ತಿ ಮಾಡೋಕು ಅಂತ ಕೇಳ್ತಾ ಇದ್ವಿ. ಪಿನ್ಷನ್ ಆ್ಯಕ್ಟ್ನ ಚೇಂಜ್ ಮಾಡೋಕು ಅಂತ ಕೇಳ್ತಾ ಇದ್ವಿ. ಬೋನಸ್ ಕಾಯ್ದೆನ ತಿದ್ದುಪಡಿ ಮಾಡೋಂತ ಕೇಳ್ತಾ ಇದ್ವಿ. ಗ್ರ್ಯಾಚ್ಯುಟಿ ಬರೀ ಕೇವಲ ಹದಿನೈದು ದಿವಸ ಕೊಡ್ತಾರೆ, ಅದನ್ನೂ ತಿದ್ದುಪಡಿ ಮಾಡೋಕು ಅಂತೇಳಿ ನಮ್ಮ ಬೇಡಿಕೆಯಲ್ಲಿ ಇಟ್ಟಿದ್ವಿ.